ನಟ, ನಿವೃತ್ತ ಐಎಎಸ್ ಅಧಿಕಾರಿ K Shivaram ಅವರು ಬೆಳೆದು ಬಂದ ಹಾದಿ ಹೇಗಿದೆ? ಇವರು ದಲಿತ ಸಮುದಾಯದಲ್ಲಿ ಜನಿಸಿದ್ದಾದರೂ ಓದಿದ್ದೆಷ್ಟು ಗೊತ್ತಾ? ಸಮುದಾಯದಲ್ಲಿ ಇವರು ಎಲ್ಲರಿಗೂ ಮಾದರಿ ಹೇಗೆ? ಇವರ ರಾಜಕೀಯ ಹಾದಿ ಹೇಗಿತ್ತು? ಇವರು ಮಾಡಿರುವ ಆಸ್ತಿ ಎಷ್ಟು? ಹೆಂಡತಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಸಾವಿರದ ಒಂಬೈನೂರ ಐವತ್ಮೂರರ ಏಪ್ರಿಲ್ ಆರರಂದು ಜನನ. K Shivaram ಅವರು ಸಾವಿರದ ಒಂಬೈನೂರ ಐವತ್ತ ಮೂರು ಏಪ್ರಿಲ್ ಆರರಂದು ರಾಮನಗರದ ಉರ್ಗಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಕೆಂಪಯ್ಯ ಡ್ರಾಮಾ ಮಾಸ್ಟರ್ ಆಗಿದ್ದರು, ತಾಯಿ ಚಿಕ್ಕಬೋರಮ್ಮ. ಓದಿನಲ್ಲಿ ತುಂಬಾ ಮುಂದಿದ್ದ K Shivaram ಅವರ ಕುಟುಂಬ ದಲಿತ ಸಮುದಾಯಕ್ಕೆ ಸೇರಿದ್ದಾಗಿತ್ತು. ಆದರೆ ಇವರ ಸಾಧನೆಗೆ ಸಮುದಾಯ ಅಡ್ಡ ಬರಲಿಲ್ಲ. ಕಡು ಬಡತನದಲ್ಲಿದ್ದರೂ ಐಎಎಸ್ ಅಧಿಕಾರಿಯಾಗಬೇಕು, ಸಿನಿಮಾ ನಟನಾಗಬೇಕು ಅನ್ನೋ ಕನಸು ಕಂಡಿದ್ರು. ಇಂತಹ ಶಿವರಾಮ್ ತಮ್ಮ ಗ್ರಾಮದಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಪಡೆದುಕೊಳ್ತಾರೆ. ನಂತರ ಬೆಂಗಳೂರಿಗೆ ಬಂದು ಹಾಸ್ಟೆಲ್ನಲ್ಲಿದ್ಕೊಂಡು ಮಲ್ಲೇಶ್ವರಂನ ಸ್ಕೂಲ್ನಲ್ಲಿ ಹೈಸ್ಕೂಲ್ ಮುಗಿಸ್ತಾರೆ. ಆದರೆ ಹೈಸ್ಕೂಲ್ನಲ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ಫೇಲ್ ಆದರೂ ನಂತರ ಹಠ ಬಿಡದೆ ಮತ್ತೆ ಎಕ್ಸಾಮ್ ಕಟ್ಟಿ ಪಾಸ್ ಮಾಡಿಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಟೈಪಿಂಗ್ ಮತ್ತು ಶಾರ್ಟ್ ಹ್ಯಾಂಡ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಭಾರತೀಯ ಕ್ರೈಮ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಪೊಲೀಸ್ ರಿಪೋರ್ಟರ್ ಆಗಿ ಸೇರ್ಕೊಳ್ತಾರೆ. ಸ್ವಲ್ಪ ಟೈಮ್ ಸೆಂಟ್ರಲ್ ಜೈಲ್ನಲ್ಲೂ ಕೆಲಸ ಮಾಡ್ತಾರೆ. ಸರ್ಕಾರಿ ಕೆಲಸ ಸಿಕ್ಕರೂ ಓದು ಬಿಡಲಿಲ್ಲ, ಶಿಕ್ಷಣ ಕಂಪ್ಲೀಟ್ ಮಾಡುತ್ತಲೇ ಸಾಧನೆ. ಆಗಿನ ಕಾಲ ಹೇಗಿತ್ತು ಅಂದರೆ ಸರ್ಕಾರಿ ಕೆಲಸ ಸಿಕ್ತು ಅಂದರೆ ಆರಾಮವಾಗಿ ಲೈಫ್ ಲೀಡ್ ಮಾಡ್ತಾಯಿದ್ರು. ಆದರೆ K Shivaram ಸರ್ಕಾರಿ ಕೆಲಸ ಸಿಕ್ಕರೂ ಶಿಕ್ಷಣ ಅರ್ಧಕ್ಕೆ ಬಿಡಲಿಲ್ಲ. ಕೆಲಸ ಮಾಡಿಕೊಂಡು ಓದು ಮುಂದುವರಿಸ್ತಾರೆ. ವಿ ವಿ ಪುರಂನ ಈವ್ನಿಂಗ್ ಕಾಲೇಜ್ನಿಂದ ಬಿ ಎ ಪದವಿ ಪಡೆದುಕೊಂಡರು. ಮೈಸೂರು ವಿವಿಯಿಂದ ಇತಿಹಾಸ ವಿಷಯದಲ್ಲಿ ಮಾಸ್ಟರ್ ಆಫ್ ಆರ್ಟ್ಸ್ ಮಾಡಿದ್ರು. ನಂತರದಲ್ಲಿ ಕೆ ಎ ಎಸ್ ಪರೀಕ್ಷೆಗೆ ಸಿದ್ಧತೆ ನಡೆಸಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅದನ್ನ ಪಾಸ್ ಮಾಡಿಕೊಂಡ್ರು. ಇಡೀ ಎಸ್ ಸಿ ಸಮುದಾಯದಲ್ಲಿ ಕರ್ನಾಟಕದಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡ್ರು. ಅಸಿಸ್ಟೆಂಟ್ ಕಮಿಷನರ್ ಆಫ್ ಪೊಲೀಸ್ ಆಗಿ ನೇಮಕ ಆದರು. ಕೆ ಎ ಎಸ್ ಕೂಡ ಶಿವರಾಮ್ಗೆ ತೃಪ್ತಿ ಕೊಡಲಿಲ್ಲ. ಯು ಪಿ ಎಸ್ ಕ್ಲಿಯರ್ ಆಗೋವರೆಗೂ ಛಲ ಬಿಡಲಿಲ್ಲ. ಕರ್ನಾಟಕ ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ಗೆ ಅಂತ ಹೋದರೂ ಅಲ್ಲಿಗೆ ಅವರ ಕನಸು ಮುಗಿದಿರಲಿಲ್ಲ. ಬದಲಿಗೆ ಕೆ ಎ ಎಸ್ ಪಾಸ್ ಮಾಡಿದಂತಹ ಅವರ ಮನಸ್ಸಿನಲ್ಲಿ ಬಾಲ್ಯದಿಂದಲೂ ಕಂಡಿದ್ದ I A S ಕನಸು ಚಿಗುರೊಡೆದಿತ್ತು. ಹೀಗಾಗಿ ಯು ಪಿ ಎಸ್ ಸಿ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾರೆ. ಪೊಲೀಸ್ ಟ್ರೈನಿಂಗ್ ನಡೀತಾ ಇರಬೇಕಾದ್ರೇ I A S ಪರೀಕ್ಷೆ ಕೂಡ ಪಾಸ್ ಮಾಡಿದ್ರು. ಕನ್ನಡ ಭಾಷೆಯಲ್ಲಿ I A S ಪರೀಕ್ಷೆ ಬರೆದು ಡಿಸ್ಟಿಂಕ್ಷನ್ ಪಡೆದುಕೊಂಡ ಏಕೈಕ ಕನ್ನಡಿಗ ಅನಿಸ್ಕೊಂಡ್ರು. ಇದಾದ ನಂತರ ಸರ್ಕಾರದ ಮಟ್ಟದಲ್ಲಿ ವಿವಿಧ ಹುದ್ದೆಗಳನ್ನು ನಿಭಾಯಿಸ್ತಾರೆ. ಸಿನಿಮಾ ರಂಗದಲ್ಲೂ K Shivaram ಒಲವು. ಕೆ ಎ ಎಸ್, I A S ಎಲ್ಲ ಪಾಸ್ ಮಾಡ್ಕೊಂಡಿದ್ದ ಶಿವರಾಮ್ ಅವ್ರಿಗೆ ಸಿನಿಮಾದಲ್ಲಿ ನಟಿಸೋ ಆಸೆ ಆಯಿತು. ಅದರಂತೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಾನಲ್ಲೇ ಮಧುಚಂದ್ರಕ್ಕೆ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ಎಂಟ್ರಿ ಕೊಟ್ಟರು. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಈ ಸಿನಿಮಾದಲ್ಲಿ K Shivaram ಅವರು ಅದ್ಭುತವಾಗಿ ನಟಿಸ್ತಾರೆ.
ಸಿನಿಮಾ ಸೂಪರ್ ಹಿಟ್ ಆಯಿತು. ಇಂದಿಗೂ ಜನರು ನೋಡಲು ಬಯಸುವಂತಹ ಎವರ್ ಗ್ರೀನ್ ಚಿತ್ರವಾಗಿದೆ. ಇದರ ಹಾಡುಗಳು ತುಂಬಾನೇ ಅದ್ಭುತವಾಗಿ ಮೂಡಿಬಂದಿದ್ವು. ಈ ಸಿನಿಮಾದ ಹಿಟ್ ಆದ ನಂತರ K Shivaram ಲಕ್ಕಿ ಹೀರೋ ಎಂದೇ ಕರೆಸ್ಕೊಂಡ್ರು. ಇದಾದ ಮೇಲೂ ವಸಂತಕಾಲ, ಸಾಂಗ್ಲಿಯಾನ ಪಾರ್ಟ್ ತ್ರೀ, ಪ್ರತಿಭಟನೆ, ಖಳನಾಯಕ, ಯಾರಿಗ್ ಬೇಡ ದುಡ್ಡು, ಗೇಮ್ ಫಾರ್ ಲವ್, ನಾಗ, ಓ ಪ್ರೇಮ ದೇವತೆ ಚಿತ್ರಗಳಲ್ಲಿ ನಟಿಸ್ತಾರೆ. ಹಲವು ಚಿತ್ರಗಳಲ್ಲಿ ಪೋಷಕ ನಟನಾಗಿ ಕಾಣಿಸ್ಕೊಂಡ್ರು. ಎರಡು ಸಾವಿರದ ಹದಿನೇಳರಲ್ಲಿ ಟೈಗರ್ ಎಂಬ ಸಿನಿಮಾದಲ್ಲಿ ಕೊನೆಯದಾಗಿ ಕಾಣಿಸ್ಕೊಂಡಿದ್ರು. ನಂತರದಲ್ಲಿ ಚಿತ್ರರಂಗದಿಂದ ಕಂಪ್ಲೀಟ್ ಆಗಿ ದೂರ ಉಳಿತಾರೆ. ರಾಜಕೀಯವನ್ನು ಬಿಡಲಿಲ್ಲ K Shivaram. I A S ಅಧಿಕಾರಿ ಆಗಿದ್ದುಕೊಂಡು ಹಲವಾರು ಸಿನಿಮಾಗಳಲ್ಲಿ ನಟಿಸಿದ K Shivaram ಎರಡು ಸಾವಿರದ ಹದಿಮೂರರಲ್ಲಿ ಕೆಲಸದಿಂದ ನಿವೃತ್ತರಾದರು. ಅವರು ಕೆಲಸ ಬಿಡುವ ಹೊತ್ತಿಗೆ ಬೆಂಗಳೂರು ಪ್ರಾದೇಶಿಕ ಆಯುಕ್ತರಾಗಿದ್ದರು. ನಂತರ ಕಾಂಗ್ರೆಸ್ ಸೇರುವ ಮೂಲಕ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟರು. ನಂತರ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಣಕ್ಕೆ ಇಳಿದು ರಮೇಶ್ ಅವರ ವಿರುದ್ಧ ಸೋಲು ಕಾಣ್ತಾರೆ. ಆದರೆ ಅದೇ ವರ್ಷ ಕಾಂಗ್ರೆಸ್ಗೆ ಸೇರುತ್ತಾರೆ. ದಲಿತ ಸಮುದಾಯಕ್ಕೆ ಡಿಸಿಎಂ ಪೋಸ್ಟ್ ಕೊಡಬೇಕು ಅನ್ನೋ ಅಭಿಯಾನದಲ್ಲಿ ಇವರು ಕೂಡ ತೊಡಗಿಸಿಕೊಂಡಿದ್ರು. ಆದರೆ ಮತ್ತೆ ಕಾಂಗ್ರೆಸ್ನಲ್ಲಿ ದಲಿತರಿಗೆ ಸೂಕ್ತ ಸ್ಥಾನಮಾನ ನೀಡುತ್ತಿಲ್ಲ ಅಂತ ಆರೋಪಿಸಿ ಬಿಜೆಪಿಗೆ ಸೇರ್ಕೊಂಡ್ರು. ನಂತರ ಚುನಾವಣೆಯಲ್ಲಿ ಸ್ಪರ್ಧಿಸಲಿಲ್ಲವಾದರೂ ಬಿಜೆಪಿಯಲ್ಲೇ ಉಳಿದುಕೊಂಡಿದ್ರು. ಬೆಂಗಳೂರು ಹೊರವಲಯದಲ್ಲಿರೋ ಆನೇಕಲ್ಲಲ್ಲಿ ಮೋದಿ ಕ್ಯಾಂಟೀನ್ ತೆರೆದಿದ್ದಾರೆ. ಅಲ್ಲಿ ಹತ್ತು ರೂಪಾಯಿಗೆ ಊ ತಿಂಡಿ, ಹದಿನೈದು ರೂಪಾಯಿಗೆ ಊಟ ಮತ್ತು ಐದು ರೂಪಾಯಿಗೆ ಚಹಾ ಕಾಫಿ ನೀಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆನೇಕಲ್ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅಂತ ಸುದ್ದಿಯಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಇವರಿಗೆ ಟಿಕೆಟ್ ಸಿಗಲಿಲ್ಲ. ಇವರು ಛಲವಾದಿ ಮಹಾಸಭಾದ ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದಾರೆ. ಅಸ್ಪೃಶ್ಯತೆಯ ವಿರುದ್ಧ ಎತ್ತಿದರು ಧ್ವನಿ, ದಲಿತರಿಗೆ ಸಿಎಂ ಸ್ಥಾನ ಕೇಳಿದ ನಾಯಕ. ರಾಜ್ಯದಲ್ಲಿ ಈವರೆಗೆ ಒಬ್ಬೇ ಒಬ್ಬ ದಲಿತ ಸಿಎಂ ಆಗಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ. ಪರಮೇಶ್ವರ್ ಕೂಡ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿದ್ದಾರೆ. ಆದರೆ ಅವರಿಬ್ಬರಿಗೂ ರಾಜ್ಯದ ಸಿಎಂ ಆಗಲು ಇನ್ನೂ ಸಾಧ್ಯವಾಗಿಲ್ಲ. ಬೇಕಂತಲೇ ದಲಿತರು ದಲಿತರು ಸಿಎಂ ಆಗೋದನ್ನು ತಪ್ಪಿಸಲಾಯಿತು ಅಂತ ಹಲವಾರು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇವರು ಅಧಿಕಾರಿಯಾಗಿ ಹೋದಲೆಲ್ಲ ಬಡವರ ಪರವಾಗಿ ಕೆಲಸ ಮಾಡಿ ಜನಮನ್ನಣೆ ಗಳಿಸಿದ್ದಾರೆ. ಹಲವು ಬಡ ಮಕ್ಕಳನ್ನ ಓದಿಸಿ ಅವರ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಗುಡಿಸಲಿನಲ್ಲಿ ಪರದಾಡ್ತಾ ಇದ್ದ ಅದೆಷ್ಟೋ ಕುಟುಂಬಗಳಿಗೆ ಸರ್ಕಾರದಿಂದ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಅದು ಅಲ್ಲದೆ ಛಲವಾದಿ ಮಹಾಸಭಾದ ಮಕ್ಕಳಿಗೆ ಸರ್ಕಾರಿ ಕೆಲಸ ಸಿಗುವಂತೆ ಮಾಡಲು ಒಂದು ಟ್ರೈನಿಂಗ್ ಸೆಂಟರನ್ನು ಶುರು ಮಾಡಲು ಹೆಜ್ಜೆ ಇಟ್ಟಿದ್ರು. ಶಿವರಾಮ್ ಅವರ ಕುಟುಂಬ ಮತ್ತು ಆಸ್ತಿ. ಶಿವರಾಮ್ ಅವರು ವಾಣಿ ಅನ್ನೋರನ್ನ ಮದುವೆ ಆಗಿದ್ದು ಇವರಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಮಕ್ಕಳು ಮದುವೆ ಆಗಿ ಸೆಟ್ಲ್ ಆಗಿದ್ದಾರೆ. ಇವರು ಎರಡು ಸಾವಿರದ ಹದಿಮೂರರ ಚುನಾವಣೆ ವೇಳೆಯಲ್ಲಿ ಸಲ್ಲಿಸಿದ ಅಫಿಡವಿಟ್ ಪ್ರಕಾರ ಇವರ ಬಳಿ ಎರಡು ಕೋಟಿ ಐವತ್ತೆರಡು ಲಕ್ಷ ಮೌಲ್ಯದ ಆಸ್ತಿ ಇದೆ. ವೀಕ್ಷಕರೇ, ಇದು ರಾಜಕಾರಣಿ, I A S ಅಧಿಕಾರಿ, ನಟ K Shivaram ಅವರ ಜೀವನವನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ. ನಿಮಗೆ ಇವರ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.